ದೇಶದಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಾರೆ, ಪ್ರಪಂಚದಲ್ಲೆಲ್ಲ ಮಾಡ್ತಾರೆ. ಅದೇ ರೀತಿ ಪ್ರತಿ ವರ್ಷ ಹೊಸ ವರ್ಷದ ಆಚರಣೆಯನ್ನು ಕೂಡ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಕೂಡ ಆ ಒಂದು ಸೆಲೆಬ್ರೇಷನ್ಸನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಅನೇಕ ಅಹಿತಕರವಾದಂಥ ಘಟನೆಗಳು ಕೂಡ ನಡೆದು ಹೋಗಿಬಿಡುತ್ತೆ. ಸಂತೋಷದ ದಿನ ಹೋಗಿ ಕೆಲವರಿಗೆ ಭಾಳ ಕಷ್ಟದ ದಿನಗಳಾಗುವಂಥ ಪರಿಸ್ಥಿತಿಯನ್ನು ನಾವು ಹಿಂದೆ ಎಲ್ಲ ನೋಡಿದ್ದೇವೆ. ಅದಕ್ಕಾಗಿ ಪೊಲೀಸ್ನವರು ಏನೆಲ್ಲ ಕ್ರಮ ತಗೋಬೇಕು, ಸಂತೋಷದಿಂದ ಆ ಎರಡೂ ದಿನಗಳನ್ನು ಆಚರಣೆ ಮಾಡೋದಕ್ಕೆ ಏನೆಲ್ಲ ಕ್ರಮಗಳನ್ನು ತಗೋಬೇಕು ಅಂಥೇಳಿ ನಾವು ಎಂದಿನಂತೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪೊಲೀಸ್ ಏನೇನು ಕ್ರಮ ತಗೋಬೇಕು, ಏನು ತಗೊಂಡಿದ್ದಾರೆ, ನಮ್ಮ ಹಿಂದಿನ ಅನುಭವಗಳ ಆಧಾರದ ಮೇಲೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡೋದಕ್ಕೆ ಮಾನ್ಯ DG ಅವರಾದ ಅಲೋಕ್ ಮೋಹನ್ ಅವರು, ಕಮಿಷನರು ದಯಾನಂದ್ರವರು ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳ ಸಭೆಯನ್ನು ಕರೆದಿದ್ದೆ ನಾನು. ಅದಕ್ಕಾಗಿ ಇವತ್ತು ನಾವು ಒಂದು ರಿವ್ಯೂವನ್ನು ಮಾಡಿದ್ದೇವೆ. ಎಲ್ಲ ರೀತಿಯ ಕ್ರಮಗಳನ್ನು, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳ ರೆಗ್ಯುಲೇಷನ್ ಇರ್ಬೋದು, ಅಥವಾ ಎಲ್ಲೆಲ್ಲಿ ಕ್ರೌಡು ಜಾಸ್ತಿ ಆಗುತ್ತೆ, MG road ಆಗಲಿ, ಕೋರಮಂಗಲ ಆಗಲಿ, ಟ್ರಿನಿಟಿ ಸರ್ಕಲ್ ಆಗಲಿ, ಅಥವಾ ಎಲ್ಲೇ ಆದರೂ ಕೂಡ ಅದು ಯಾವ ರೀತಿ ಅವರನ್ನು ನಾವು ರೆಗ್ಯುಲೇಟ್ ಮಾಡಬೇಕು, ಅವರ ಸಂತೋಷಕ್ಕೆ ನಾವು ಕೂಡ ಸಹಕಾರಿಯಾಗಿರಬೇಕು ಅನ್ನೋದ್ರ ಬಗ್ಗೆ. ಆಮೇಲೆ ಡ್ರಗ್ಸು, ಬೆಂಗಳೂರಿಗೆ ಬರ್ತಕ್ಕಂಥ ಡ್ರಗ್ಸು ಹೊರಗಡೆಯಿಂದಾಗಲಿ ಇಲ್ಲಿ ಒಳಗಡೆಯಿಂದಾಗಲಿ ಅದನ್ನು ಯಾವ ರೀತಿ ನಾವು ಹತ್ತಿಕ್ಕಬೇಕು, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಎಲ್ಲ ಕ್ರಮಗಳನ್ನು ತಗೊಂಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ವಿಮೆನ್ ಸೇಫ್ಟಿ ಬಗ್ಗೆ ಹೆಚ್ಚು ಗಮನ ಹರಿಸ್ತಕ್ಕಂಥದ್ದನ್ನು ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಕೂಡ ಅನೇಕ ರೀತಿ ಕ್ರಮಗಳನ್ನು ತಗೊಳ್ಳೋದಕ್ಕೂ ಕೂಡ ಈಗಾಗಲೇ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾನು ಕರೆದಿದ್ದ ಸಭೆ ಎಲ್ಲ ರೀತಿಯಲ್ಲೂ ಕೂಡ ಸಮರ್ಪಕವಾಗಿ ಅವರು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ನನಗೆ ವಿಶ್ವಾಸ ಇದೆ, ಯಾವುದೇ ರೀತಿಯ ಅಹಿತಕರವಾದಂಥ ಘಟನೆ ಬೆಂಗಳೂರಿನಲ್ಲಿ ಆಗಬಾರ್ದು ಅಂತ. ಹಿಂದೆ ತಮಗೆಲ್ಲ ಗೊತ್ತಿದ್ದಾಗೆ ಒಂದೆರಡು ಸಣ್ಣ ಘಟನೆ ಕೂಡ ಇಡೀ ವಿಶ್ವದ ಗಮನವನ್ನು ಸೆಳೆದಿದೆ. ಅದಕ್ಕಾಗಿ ನಾವು ಎಚ್ಚರಿಕೆಯನ್ನು ವಹಿಸಬೇಕು. Bangalore should become a nicer place to celebrate New Year and Christmas. ಯಾರು ಎಂಥವರು ಕೂಡ ಬೆಂಗಳೂರಿಗೆ ಹೋಗೋಣಪ್ಪ ಅಂತೇಳಿ ಬರ್ಬೋದು. ಆ ಥರ ಒಂದು ಸನ್ನಿವೇಶವನ್ನು ಕ್ರಿಯೇಟ್ ಮಾಡಬೇಕು, ಹಾಗೆ ಒಂದು ಎಕೋಸಿಸ್ಟಮನ್ನು ಆ ರೀತಿ ಕ್ರಿಯೇಟ್ ಮಾಡಬೇಕು ಅಂತೇಳಿ ಮಾಡಿದ್ದೇವೆ. ಎಲ್ಲ ಕ್ರಮವನ್ನು ನಾವು ಈಗಾಗಲೇ ತಗೊಳ್ಳೋದಕ್ಕೆ ನಮ್ಮ ಕಮಿಷನರು ಪ್ಲ್ಯಾನ್ ಮಾಡಿದ್ದಾರೆ.
ಸರ್, ಅಲ್ಲಿ ಗ್ಯಾದರಿಂಗ್ಗೆ ನಿರ್ಬಂಧ ಹೇರಲಾಗಿದೆ ಸರ್, MG ರೋಡಲ್ಲಿ.
ನಿರ್ಬಂಧ ಮಾಡಿಲ್ಲ, ರೆಗ್ಯುಲೇಟ್ ಮಾಡಿದ್ದೇವೆ. ಅಂದರೆ ಒಂದು ಕಡೆಯಿಂದ ಎಂಟ್ರಿ ಆಗಬೇಕು, ಇನ್ನೊಂದು ಕಡೆ ಹೋಗಬೇಕು. ಯಾಕಂದರೆ ಅವರೇ ವಾಪಸ್ ಬಂದರೆ ಬರೋರಿಗೆ ಅಡಚಣೆ ಆಗುತ್ತೆ. ಅದಕ್ಕೋಸ್ಕರ ಅವ್ರನ್ನ ರೆಗ್ಯುಲೇಟ್ ಮಾಡೋದಕ್ಕೆ ಸುಮಾರು ಬೆಂಗಳೂರಿನಲ್ಲಿ ನಮ್ಮ ಅಂದಾಜು 7 ಲಕ್ಷ ಜನ ಈ ಸಂದರ್ಭದಲ್ಲಿ, ಅಂದರೆ ಹೊಸ ವರ್ಷದ ಸಂದರ್ಭದಲ್ಲಿ ಗ್ಯಾದರ್ ಆಗ್ತಕ್ಕಂಥ ಸಾಧ್ಯತೆ ಇದೆ. 7 ಲಕ್ಷ ಜನ ಅವ್ರನ್ನೆಲ್ಲ ರೆಗ್ಯುಲೇಟ್ ಮಾಡಬೇಕಲ್ಲ, ಅವರಿಗೆ ಟ್ರಾಫಿಕ್ ಮಾಡಬೇಕು ನೋಡ್ತಕ್ಕಂಥದ್ದು, ಅವರು ಸಂತೋಷವಾಗಿ ಮನೆಗೆ ಹೋಗಿ ತಲುಪೋದು, ಆಮೇಲೆ ಮೆಟ್ರೋ ಎಷ್ಟು ಗಂಟೆವರೆಗೂ ಅದು ನಡೆಸಬೇಕು, ಆಮೇಲಿಂದ ಇವು ಓಲಾ ಊಬರ್ ಇವ್ರನ್ನೆಲ್ಲ ಯಾವ ರೀತಿ ರೆಗ್ಯುಲೇಟ್ ಮಾಡಬೇಕು, ಇದೆಲ್ಲವನ್ನು ಕೂಡ ಭಾಳ ಎಚ್ಚರಿಕೆಯಿಂದ ಭಾಳ ಸೂಕ್ಷ್ಮವಾಗಿ ಕಮಿಷನರು ಮತ್ತು ಅವರ ಎಲ್ಲ DCPಗಳು ಎಲ್ಲ ಮಾಡಿಕೊಂಡಿದ್ದಾರೆ. ಅವರವ್ರ ಏರಿಯಾ ಯಾರು ಯಾವ ಏರಿಯಾಕ್ಕೆ ಸಂಬಂಧ ಇದೆ, ಏನಾದರೂ ಘಟನೆ ಆದರೆ ಆ ಏರಿಯಾ DCPನೇ ಹೊಣೆ ಅಂತೇಳಿ ಕೂಡ ನಾನು ಹೇಳಿದ್ದೇನೆ. ಅಲ್ಲಿಂದ ಎಲ್ಲ ಅವರ ಅಧಿಕಾರಿಗಳಿಗೂ ಕೂಡ ಇದನ್ನು ಸಮರ್ಪಕವಾಗಿ ಮಾಡಿಕೊಂಡಿದ್ದಾರೆ. ಎಷ್ಟು ಜನ ನಾವು ಡಿಪ್ಲಾಯ್ ಮಾಡಬೇಕು ಅಷ್ಟನ್ನು ಕೂಡ ಲೆಕ್ಕಾಚಾರ ಮಾಡಿ ಮಾಡಿದ್ದಾರೆ.